ಚಿನ್ನು, ಆಯ್ತು ಹೋಗೋಣ, ಬೇಗ ಬಮ್ಮ.
ಹ್ಞೂ ಬನ್ನಿ ಅಮ್ಮ. ಇದೇನಮ್ಮ ಬ್ಯಾಗೆಲ್ಲ ಎತ್ಕೊಂಡಿದ್ದೀರಾ ನೀವು? ಹಾ, ನಾವು ಜೊತೆಲಾಡಿ ಜಾಡ ಬಂದ ಆಟ ಆಡಕ್ಕೆ ಹೋಗ್ತಾ ಇರೋದು.
ಹ್ಞೂನಮ್ಮ, ನಿಂದೇನಾದ್ರೂ ಬಟ್ಟೆ ಗಲೀಜಾದ್ರೆ ಅದಕ್ಕೆ ತಗೊಂಡಿದ್ದೀನಿ.
ಓ ಅದಾ? ಹ್ಮ್, ನಾನು ತಣಿತಮ್ಮ ಮಾಡಕ ಹೋಗ್ಬೇಕಮ್ಮ. ಜೊತೆಗಳಲ್ಲಿ ಜಾಡ ಬಂಡಿ ಎಲ್ಲ ಆಗ್ಬಿಟ್ಟು ಅವಳೇ ನಾನು ಸಂಗೀತಮ್ಮ ಮನೆ ಹೋಗ್ತೀನಿ.
ನಾನೇ ಕರ್ಕೊಂಡೋಗಿ ಬಿಡ್ತೀನಮ್ಮ ನಿನ್ನನ್ನು, ನೀನೇನು ಭಯ ಪಡಬೇಡ.
ಯಾವಾಗ ಕರ್ಕೊಂಡು ಹೋಗ್ಬಿಡ್ತೀರಮ್ಮ? ನಾನು ತಣಿತಮ್ಮನ ನೋಡಕ್ಕೂ.
ಬೇಗನೆ ಕರ್ಕೊಂಬರ್ತೀನಿ ಆಯ್ತಾ? ಹಾಂ ನಡಿ, ಇವಾಗ ಹೋಗೋಣ.
ಹ್ಞೂ ತಡೆ ಮಾತು.
ಚಿನ್ನು ನಡಿಯಮ್ಮ, ಫ್ಲೈಟ್ ಹೋಗ್ತಾ ಇದೆ, ಹೋಗೋಣ.
ಅಮ್ಮ, ಜೊತೆಯಲ್ಲಿ ಆಡಕ್ಕೆಲ್ಲ ಪ್ಲೈಟಾಗ ಹೋಗೋಷ್ಟಿಲ್ಲ, ಇಲ್ಲ ಕಾರಾಗ ಹೋಗೋದಷ್ಟೇ ಅಮ್ಮ. ನಡಿಯಮ್ಮ, ಪ್ಲೈಟಾಗ ಏನು ಹೋಗೋದು ಬೇಡ.
ಇಲ್ಲ ನಡಿಯಮ್ಮ, ಅಲ್ಲಿ ಜೋಜೋಲ ಆಡ ಆಡಕ್ಕೆಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಡಿಯಮ್ಮ, ನನ್ನ ಮಾತು ಕೇಳಮ್ಮ ಚಿನ್ನು, ನಡಿಯಮ್ಮ.
ಬೇಗನೆ ಬಂದ್ಬಿಡೋದಲ್ಲ ಅಮ್ಮ?
ಹ್ಞೂ ಬೇಗ ಬಂದ್ಬಿಡೋಣ ನಡಿ. ಫ್ಲೈಟಲ್ಲಿ ಹೋಗಿದ್ದೆ ಚಿನ್ನು ನೀನು?
ಇಲ್ಲ ಅಮ್ಮ, ಹೋಗಿಲ್ಲ, ಟಿವಿಯಲ್ಲಿ ನೋಡಿದ್ದೀನಮ್ಮ.
ಇವತ್ತು ನನ್ನ ಮುದ್ದು ರಾಜ್ಕುಮಾರ ಫಸ್ಟ್ ಟೈಮ್ ಹೋಗ್ತಾನೆ ಫ್ಲೈಟಲ್ಲಿ. ಟಿ ವಿಯಲ್ಲಿ ನೋಡ್ತಾ ಇದ್ದೆ ಇಷ್ಟದಿಂದ, ಇವಾಗ ನಿಜವಾಗ್ಲೇ ಹೋಗ್ತಾವನೆ. ನಡಿಯಮ್ಮ ನಡಿ, ಟೈಮ್ ಆಯ್ತು ಹೋಗೋಣ. ಚಿನ್ನು, ನಿಮಗೆ ಫ್ಲೈಟಲ್ಲಿ ಹೋಗ್ತಾ ಇರೋದು ಇಷ್ಟ ಆಯ್ತಾ?
ಹ್ಞೂ ಅಮ್ಮ, ಇಷ್ಟ ಆಯ್ತು. ನಾನು ಟಿವಿಯಲ್ಲಿ ನೋಡಿದ್ದೆ ಫ್ಲೈಟ್ನ, ಇವಾಗ ನಿಜಾಲು ಹೋಗ್ತಾ ಇದ್ದೀನಿ ನಾನು ಫ್ಲೈಟಲ್ಲಿ. ಅಮ್ಮ ನೋಡು ನೋಡು, ಗುಬ್ಬಚ್ಚಿ ಗುಬ್ಬಚ್ಚಿ ಹೊರಟಲ್ಲಿ. ಅಗ ಗುಬ್ಬಚ್ಚಿ.
ಗುಬ್ಬಚ್ಚಿ ಅಲ್ಲಮ್ಮ ಅದು, ದೊಡ್ಡ ಪಕ್ಷಿ ಅದು. ಅದು ನಾವು ಫ್ಲೈಟಲ್ಲಿ ಇದ್ದೀರಲ್ಲ ಅದಕ್ಕೆ ಅದು ಚಿಕ್ಕದಾಗಿ ಕಾಣಿಸೋದು.
ಗುಬ್ಬಚ್ಚಿ ಅಮ್ಮ, ಅದು ಗುಬ್ಬಚ್ಚಿ.
ಗುಬ್ಬಚ್ಚಿ ಇಷ್ಟು ಎತ್ತರ ಕಾರಲ್ಲಮ್ಮ ಅದು, ಅದು ಚಿಕ್ಕ ಪಕ್ಷಿ ಅಲ್ಲ, ಅದಕ್ಕೆ ಆರಲ್ಲ.
ಓ ಅದಮ್ಮ.
ಹ್ಞೂ ಚಿನ್ನು.
ಅಮ್ಮ ಭಯ ಆಗ್ತದೆ, ಅಲ್ಲಾಡ್ತೈತೆ ಅಲ್ಲಾಡ್ತೈತೆ ಅಮ್ಮ, ಭಯ ಆಗ್ತದಮ್ಮ.
ಇಲ್ಲಮ್ಮ, ಫ್ಲೈಟು ಮೂವ್ ಆದಾಗ ಹಂಗೆ ಆಗೋದು. ಬಾ ಇಲ್ಲ ನನ್ನ ಹತ್ರ ಬಾ.
ಅಮ್ಮ ಭಯ ಆಗ್ತದೆ, ಬಿದೋಗ್ತದಮ್ಮ ಫ್ಲೈಟು.
ಭಯ ಪಡಬಾರ್ದು ಚಿನ್ನು, ಇವಾಗ ನೀನು ಫಸ್ಟ್ ಹೋಗ್ತಾ ಇರೋದಲ್ಲ, ಅದು ಮೂವ್ ಆಗ್ತಾ ಇದೆಯಲ್ಲ ಫ್ಲೈಟು, ಅದಕ್ಕೆ ನಿಂಗೆ ಹಂಗೆ ಅನಿಸ್ತಾ ಇರೋದು. ಭಯ ಪಡಬಾರ್ದು. ಇನ್ನು ಕಿಟಕಿ ಕಡೆ ಬಾ, ನೋಡು ಎಷ್ಟು ಚೆನ್ನಾಗೈತೆ ಮೋಡ ಎಲ್ಲನೂ. ಕಿಟಕಿ ಕಡೆ ಬಂದು ಕುತ್ಕೊಂಬ. ಭಯ ಪಡಬಾರ್ದು ಚಿನ್ನು, ಖುಷಿಯಾಗಿರ್ಬೇಕು. ನಗಮ್ಮ, ನನ್ನ ಮಗು ನಗ್ತೈತಮ್ಮ.
ಅಮ್ಮ ಜಾನುನ ಫ್ಲೈಟಲ್ಲಿ ಕರ್ಕೊಂಡ್ ಬರ್ಬೇಕಾಯ್ತು, ಪಾಪ ಅವಳು ಫ್ಲೈಟಾಗ ಬಂದೇ ಇಲ್ಲಮ್ಮ.
ಹೌದಾ? ನಾವು ಜೋಜೋ ಲಾರಿ ಜಾಡ ಬಂಡೆ ಎಲ್ಲ ಆಡ್ಬಿಟ್ಟು ಬಂದ್ಮೇಲೆ ಜಾನುನು ತಿರುಗಿ ಕರ್ಕೊಂಡು ಹೋಗೋಣ ಜೋಜೋ ಲಾಲಿ ಜಾರ ಬಂಡೆ ಎಲ್ಲ ಆಡ್ಸಕ್ಕೆ, ಸರಿನಾ?
ಹ್ಞೂ ಅಮ್ಮ. ನೋಡು ನೋಡಮ್ಮ, ಗುಬ್ಬಚ್ಚಿ ಅಲ್ಲಿ ಓದ್ತಾ ನೋಡು ನೋಡು ಗುಬ್ಬಚ್ಚಿ. ಅಮ್ಮ ಗುಬ್ಬಚ್ಚಿ ಕೈ ಯಾರು ಓದ್ತಾ? ಅದು ಎಷ್ಟು ಮೇಲಕ್ಕೆ ಬಂದ್ಬಿಟ್ಟೈತೆ, ಇಲ್ಲೆಲ್ಲ ಏನು ಇಲ್ಲಲ್ಲಮ್ಮ.
ಗುಬ್ಬಚ್ಚಿ ಅಲ್ಲಮ್ಮ ಅದು, ಅದು ಅದು ತುಂಬ ಎತ್ತರಕ್ಕೆ ಹಾರ್ತೈತೆ ಅದು. ಅದೊಂದು ಬಿಟ್ಟರೆ ಇನ್ಯಾವ ಪಕ್ಷಿನೂ ಅಷ್ಟೊಂದು ಎತ್ತರಕ್ಕೆ ಹಾರಲ್ಲ. ಅದು ಮತ್ತೆ ಕೆಳಗಡೆ ಹೋಗಿ ಊಟ ಮಾಡಿಬಿಟ್ಟು ಮತ್ತೆ ಮೇಲೆ ಬರ್ತೈತೆ.
ಓ ಅದಾ ಅಮ್ಮ, ಇನ್ನೊಂದ್ ತಡೆ ಒಳಗ ತನ್ನಿ ತಮ್ಮನ ಜಾನುನ ಕರ್ಕೊಂಡ್ ಬರ್ಬೇಕು.
ಹ್ಞೂ ಸರಿನಮ್ಮ, ಆಯಿತು.
ಅಮ್ಮ ನಾನು ಜಿಜ್ಜಿ ಮಾಡಕಮ್ಮ.
ಹ್ಞೂ ಪಚ್ಚಮ್ಮ ಪಚ್ಚು. ಹೆಂಗೋ ನಾನು ಬದುಕಿರೋದೇ ವೇಸ್ಟು ಅಂತ ಅಂದ್ಕೊಂಡಿದ್ದೆ. ಇವತ್ತು ನನ್ನ ಮಗನ ನನಗೆ ಸಿಕ್ಕಿದ್ನಲ್ಲ, ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ ನನಗೆ. ನನ್ನ ಮಗನ ದೊಡ್ಡವನಾಗಿ ನನಗಿರೋ ಆಸ್ತಿ ಎಲ್ಲ ನೋಡಿಕೊಂಡ್ರೆ ಅಷ್ಟೇ ಸಾಕು. ಯಾರ ಸಹವಾಸನೂ ಬೇಡ ನಮಗೆ. ಯಾ ಅತ್ತೆ ಮಾವ ನಾದ್ನಿ ಯಾರೂ ಬೇಕಾಗಿಲ್ಲ. ನನ್ನ ಮಗ ಅವನಲ್ಲ ನನ್ನ ಜೊತೆ, ನನಗೆ ಅಷ್ಟೇ ಸಾಕು. ಪಾಪ ಸಂಗೀತ ನೆನ್ಸ್ಕೊಂಡ್ರೆ ಬೇಜಾರತ್ತೈತೆ. ಹ್ಞೂ ಸ್ವಲ್ಪ ದಿವಸ ಬಿಡು, ಅವಳಿಗೂ ಪಾಪ ಆಗ್ತಾಯಿತಲ್ಲ, ಅವಳು ಮರ್ತು ಬಿಡ್ತಾಳೆ.
ಇವಾಗ ಪಾಪು ಜೊತೆ ಖುಷಿಯಾಗಿದ್ದರೆ ಅಷ್ಟೇ ಸಾಕು. ಅವಳು ನನ್ನ ಜೊತೆ ಫಾರಿನ್ಗೆ ಬರ್ಬೋದಾಗಿತ್ತು. ಹ್ಞೂ ಸ್ವಲ್ಪ ದಿವಸ ಆಮೇಲೆ ನಾನೇ ಫೋನ್ ಮಾಡಿ ಕೇಳ್ತೀನಿ ಬಾ ಅಂತ. ಏನು ಹೇಳ್ತಾಳೋ ನೋಡೋಣ.
ಅರ್ತೆ ಅರ್ತೆ ಬಾಬು ಮಾಮ, ಬಾಬು ಮಾಮ, ಅರ್ತೆ.
ಬಾಬು ಮಾಮ ಇಲ್ಲಮ್ಮ, ಬಾಬು ಮಾಮ ಇಲ್ಲ. ಪಾಪಿಗಳು ದೂರ ಮಾಡಿಬಿಟ್ಟು ನನ್ನ ಮಗು ನನ್ನಿಂದ. ಸಾಕ್ತೀವಿ ಅಂತ ಒಂದೇ ಒಂದು ಮಾತು ಹೇಳಿದಿದ್ರೆ ಇವತ್ತು ನನ್ನ ಮಗು ನನ್ನ ಹತ್ರ ಇರ್ತಾ ಇತ್ತು. ಬಾಬು ಮಾಮ ಇಲ್ಲಮ್ಮ ಜಾನು. ಬಾಬು ಮಾಮ ಇನ್ನು ಬರಲ್ಲ ಜಾನು. ಪಾಪಿಗಳು ದೂರ ಮಾಡಿಬಿಟ್ರಮ್ಮ ನನ್ನ ನನ್ನ ಮಗುನ. ಅವ್ರಿಗಂತೂ ಈ ಜನ್ಮದಾಗ ಒಳ್ಳೇದಾಗಲ್ಲ, ಸರ್ವನಾಶ ಆಗೋ ಥರ ನನ್ನ ಗೋಳ್ ತಗ್ಲಿ. ಬಾಬು ಮಾಮ ಬರಲ್ಲ ಇನ್ನ.
ಅರ್ತೆ ಬಾಬು ಮಾಮ ಬೇಕು, ಬಾಬು ಮಾಮ, ಬಾಬು ಮಾಮ, ಬಾಬು ಮಾಮ, ಬಾ ಬಾ ಬಾಬು ಮಾಮ, ಬಾಬು ಮಾಮ.
ಅಳ್ಬಾರ್ದು ಸುಮ್ಮನೆ ರಮ್ಮ. ಅವನಿಗೂ ನಮ್ಗೆ ಋಣ ಅಷ್ಟೇ ಇರೋದು ಅನ್ಸುತ್ತೆ. ಯಾರು ಕೆಟ್ಕೊಂಡು ಬಿತ್ತೋ ನಮ್ಮ ಮೇಲೆ. ನನ್ನ ಮಗು ನನ್ನಿಂದ ದೂರ ಆಗ್ಬಿಡ್ತಮ್ಮ.
ಬಾಬು ಮಾಮ ಅರ್ತೆ, ಬಾಬು ಮಾಮ ಬಾ ಬಾ, ಬಾಬು ಮಾಮ ಬಾ ಬಾ, ಬಾಬು ಮಾಮ, ಬಾಬು ಮಾಮ.
ಇದ್ಯಾಕೆ ಅತ್ತೆ ಸೊಸೆ ಹಿಂಗೆ ಹೇಳ್ತಾ ಇದ್ದೀರಾ?
ಅರ್ಜಿ ಬಾಬು ಮಾಮ, ಬಾಬು ಮಾಮ, ಅರ್ಜಿ ಬಾಬು ಮಾಮ, ಬಾಬು ಮಾಮ ಬಾ ಬಾ ಬಾ.
ಬರ್ತಾನಮ್ಮ ಬಬ್ಲು ಮಾಮ ಬರ್ತಾನೆ, ಎಲ್ಲೂ ಹೋಗಲ್ಲ. ಅಳ್ಬಾರ್ದು ನೀನು, ಅಳ್ಕೂಡ್ದಮ್ಮ ಚಿನ್ನಿ, ಅಳ್ಬಾರ್ದು. ಅಲ್ಲಮ್ಮ, ಎಂತ ನಂಬಿಕೆ ದ್ರೋಹಿಗಳಮ್ಮ. ಕೋರ್ಟಲ್ಲಿ ಇವತ್ತು ನಾವು ಆ ಮಗು ಬೇಕು ಅಂತ ಒಂದೇ ಒಂದು ಮಾತಂದಿದ್ರೆ ನನ್ನ ಜೀವನ ಪೂರ್ತಿ ಖುಷಿಯಾಗಿರ್ತಾ ಇದ್ನಲ್ಲಮ್ಮ. ಎಂತ ಕೆಟ್ಟ ಜನಗಳವರಮ್ಮ ಪ್ರಪಂಚದಾಗೆ. ಅಮ್ಮ, ನನ್ನ ಮಗು ನಂಗೆ ಬೇಕು, ಈಸ್ಕೊಡಮ್ಮ. ಅಮ್ಮ, ನನ್ನ ಮಗು ನನಗೆ ಬೇಕಮ್ಮ, ಏನಾದರೂ ಮಾಡಿ ಪಮ್ಮಿ ಹತ್ರ ಈಸ್ಕೊಡಮ್ಮ. ಸರಿ, ಈಸ್ಕೊಡ್ತೀನಿ. ನಾಳೆ ಅವ್ನ ಮುಂದಿನ ಭವಿಷ್ಯ ನೋಡೋದಾರು? ಹಾಂ, ಅವ್ನ ಎಜುಕೇಷನ್ ಮಾಡಿಸ್ಬೇಕು, ಅವ್ನಿಗೆ ಸ್ವಂತ ಮನೆ ಅನ್ನೋದು ಬೇಕು, ಅವ್ನಿಗೊಂದು ಬಿಸ್ನೆಸ್ ಮಾಡೋಕ್ಕೆ ದುಡ್ಡು ಬೇಕು. ಹಾಂ, ಯಾರು ನೋಡ್ತಾರೆ? ಯಾರೇ ನೋಡ್ತಾರೆ? ಯಾರೋ ಯಾಕೆ ನೋಡ್ಬೇಕಮ್ಮ? ಯಾರೋ ಯಾಕೆ ನೋಡಬೇಕು? ನಾನಿದ್ದೀನಲ್ಲಮ್ಮ, ನೋಡ್ಕೊತೀನಮ್ಮ. ಮಗು ನನ್ನ ಕೈಯಲ್ಲಿ ಇಲ್ಲ ಅಂದಿದ್ರೆ ಇವತ್ತು ಕಪಾಳ ಹೊಡಿತಾ ಇದ್ದೆ. ಕತ್ತೆನ್ ತಗೊಂಬಂದು ಮುಚ್ಚ ಬಾಯಿ ಸಾಕು, ಮುಚ್ಚು ಬಾಯಿ. ನಿನ್ನ ಭಾಳ ಹಾಳು ಮಾಡ್ಕೊಂಡಿರೋದಲ್ದಿರ ಎಳೆ ಮಗು ಬಾಳು ಹಾಳು ಮಾಡ್ಬೇಕಂತ ನಿಂತಿದ್ಯಾ? ಹಾಂ, ಏನೈತೆ ನಿಂದನ್ನೋದು? ಏನೈತೆ ನಿಂಗೆ? ಅಲ್ಲ, ಒಂದಲ್ಲ ಅಂತ ಎರಡು ಮದುವೆ ಆದೆ ನೀನು ಹೋಗ್ತೇಕಷ್ಟು ಬೆಂಕಿಕ್ಕ.
ಏನೋ ಆ ಮಗು ಹಣೆ ಬರೋ ಚೆನ್ನಾಗಿತ್ತು, ತಾಯಿ ಬಂದ್ಲು, ಹೆಂಗೋ ನನ್ನ ಮಗು ನನಗೆ ಬೇಕು ಅಂತ. ಇಲ್ಲ ಅಂದಿದ್ರೆ ಆ ಮಗು ಪರಿಸ್ಥಿತಿ ಹೆಂಗೆ ಇರ್ತಾಯಿತ್ತು? ಯಾರೇ ನೋಡ್ಕೊಂತ ಇದ್ರು? ಹಾಂ, ಬಲವಂತವಾಗಿ ನೀನು ಅಲ್ಲಿ ಹಳ್ಳಿಗೆ ಕರ್ಕೊಂಡು ಹೋಗಿದ್ದಿದ್ರೆ ಆ ಮಕ್ಕಳು ಹೇಳ್ತಾ ಇದ್ರು, ಅಜ್ಜಿ ಬಬ್ಲುನ ಯಾವಾಗಲೂ ಬೈತಾನೆ ಹೊಡಿತಾನೆ ಅಂತ ನನ್ನ ಹತ್ರ ಬಂದು ಹೇಳ್ತಾರೆ ಅಲ್ಲಿ ಮಕ್ಕಳೆಲ್ಲನೂ. ಅವಾಗ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗಿರಲ್ಲ. ನಿನ್ನ ಬಾಳು ಹಾಳು ಮಾಡ್ಕೊಂಡಿರೋದಲ್ದಿರ ಆ ಎಳೆ ಮಗು ಬಾಳು ಹಾಳು ಮಾಡಕ್ ನಿಂತಿದ್ಯಾ? ಮಗು ಬೇಕಂತೆ ಮಗು. ಫಸ್ಟು ನಿನ್ನ ಜೀವನ ಸರಿ ಮಾಡ್ಕೊಳೆ, ನಿನ್ನ ಜೀವನ ಸರಿ ಮಾಡ್ಕೊ. ರಾಣಿ ರಾಣಿನ ಸಾಕ್ದಂಗೆ ಸಾಕಿದ್ನಲ್ಲೇ ಬೀದಿ ಬಿಕಾರಿ ಆಗ್ಬಿಟ್ಟಲ್ಲೇ, ಒಬ್ಬನಲ್ಲ ಅಂತ ಇನ್ನೊಬ್ಬನ್ನು ಕಟ್ಕೊಂಡು ನಿಂಗೇನು ಆಲೋಚನೆ ಮಾಡೋ ಶಕ್ತಿನೇ ಇಲ್ಲೇನೆ? ಹಾಂ, ಈ ಜನ ಹೆಂಗಪ್ಪ ಏನಪ್ಪ, ಅವ್ರ ಜೊತೆ ಹೋದ್ರೆ ನನ್ನ ಜೀವನ ಹೆಂಗಿರ್ತೈತಪ್ಪ ಅನ್ನೋ ಆಲೋಚನೆ ಇಲ್ಲ ನಿನಗೆ. ಕೆಟ್ಟು ರೋಡಲ್ಲಿ ನಿಂತಿದೆಯಲ್ಲೇ, ಯಾರು ಆಗ್ತಾರೆ ನಿನ್ಗೆ ಇವಾಗ? ಯಾರು ಆಗ್ತಾರೆ? ನಾನು ನಿಮ್ಮ ಅಪ್ಪನಿರೋವರೆಗೂ ಅಯ್ಯೋ ನನ್ನ ಮಗು ಕಷ್ಟ ಆಗೈತಪ್ಪ, ಹಾಂ ನೋಡ್ಬೇಕಪ್ಪ ಅಂತ ಅನ್ಕೊಂತೀರಿ. ವಿಜಯ್ ಆಗಲಿ, ಅಜಯ್ ಆಗಲಿ, ಸಂಜಯ್ ಆಗಲಿ, ಅವ್ರ ಸಂಸಾರಗಳೇ ಅವ್ರಿಗೆ ಸಾಕಾಗಿರ್ತವೆ. ಇರೋ ಮಕ್ಕಳನ್ನ ಸಾಕೋದೇನೋ, ಅವ್ರ ಜೀವನ ಮಾಡೋದೇನೋ ಅವ್ರಿಗೆ ಸಾಕಾಗಿರ್ತದೆ. ನಾನು ಅಷ್ಟೇ ಅಷ್ಟೇ ನಿಂಗೂ ಆಸ್ತಿ ಮನೆ ಎಲ್ಲ ಕೊಟ್ಟಿದ್ದೀನಿ, ಅದು ನಿನ್ನ ಜೀವನಕ್ಕಿರ್ಲಿ. ಹಾಂ, ತಗೊಂಡೋಗ್ಬಿಟ್ಟು ಆ ಮಗು ಬಾಳ್ನ ಹಾಳು ಮಾಡೋಕ್ಕೆ ಮಗು ಬೇಕು ಮಗು ಬೇಕು ಅಂತ ಇದೆಯಲ್ಲ, ಏನಕ್ಕೆ ಮಗುನಿಗೆ? ಹಾಂ, ಆ ಮಗು ಹಣೆ ಬರ ಚೆನ್ನಾಗಿದ್ದಿದ್ದಕ್ಕೆ ಅವ್ರ ಅಮ್ಮನ ಬಂದು ಕರ್ಕೊಂಡು ಹೋದ್ಲು. ಎಲ್ಲೋ ಚೆನ್ನಾಗಿರ್ಲಿ, ಖುಷಿಯಾಗಿ ದೇವ್ರ ಹತ್ರ ಕೈ ಮುಗಿ ಆ ಮಗು ಚೆನ್ನಾಗಿರ್ಲಿ ಅಂತ. ನಿಂತರ ಯಾಕೆ ಆ ಮಗುನು ಬೀದಿ ಬಿಕಾರಿ ಮಾಡ್ತೀಯಾ? ನಿನಗೆ ನಿಲ್ಲಕ್ಕೆ ಒಂದು ನೆಲೆ ಇಲ್ಲ. ಅವನು ಯಾವನಿಂದ ಕಾಲೇಜಿಗೆ ಹೋದೆ ಅಂತ ಕಳ್ಸಿದ್ರೆ ಅವ್ನು ಯಾವನಿಂದ ಓಡೋದೆ. ಅವನ ಜೊತೆ ಬಾಳಾಡ್ದಿರಾ ಇವಳ ಮನೆಗೆ ಓಡ್ ಬಂದೆ. ಇವಳು ಮಗು ಕೊಟ್ಲು ಅಂತ ನನ್ನ ಮಗು ನನ್ನ ಮಗು ಅಂತ ನಮ್ಮನ್ನೆಲ್ಲ ನಂಬಿಸ್ಬಿಟ್ಟೆ, ನನ್ನ ಮಗು ನಮ್ಮ ಅಂತ. ಹಾಂ, ತಿರ್ಗಾ ಮಗುನ ಬಿಟ್ಬಿಟ್ಟು ಇವನಿಂದ ಓಡೋದೆ. ಅವ್ನು ನೋಡಿದ್ರೆ ಈ ಕಂತ್ರಿ ಕೆಲಸ ಮಾಡಿದ್ನು. ನೀನು ಕಾಣ್ದಿದ್ದಂಗೆ ದಿನ ಆ ಮಗುನ ಹೊಡೆಯೋದು ಬೈಯೋದು. ಇವಾಗ ಏನೋ ಮಗುನ ಕರೆಸಿ ಎಲ್ಲ ಮಾತಾಡಿ ಸರಿ ಅಂದ್ಬಿಟ್ಟು ಅವನ ಜೊತೆಗೆ ಬಾಳಕ್ಕೆ ನಿನ್ನ ಕರ್ಕೊಂಡೋಗಿ ಬಿಡ್ಬೋದು. ನಾಳೆ ಬೆಳಿಗ್ಗೆ ಮಗುಗೆ ತೊಂದರೆ ಮಾಡೋದು ಮಾಡಲ್ಲ ಅನ್ನೋದೇನು ಗ್ಯಾರಂಟಿ? ಮಗುಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ಕೇಳ ಯಾರನ್ನ ಕೇಳೋದು ನಾವು? ಫಸ್ಟು ಅಳೋದು ನಿಲ್ಸಿ ಇವಾಗ ಆಗೋ ಮಗು ಬಗ್ಗೆ ಯೋಚನೆ ಮಾಡು. ಆ ಮಗುಗೆ ನಾನು ಮುಂದೆ ಏನು ಮಾಡ್ಬೇಕಪ್ಪ, ನನ್ನ ಪರಿಸ್ಥಿತಿ ಆ ಮಗುಗೂ ಬರಬಾರ್ದಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡು. ಆ ಮಗು ಅವನ ಪಾಡ್ಗೆ ಅವನು ಹೋದ, ರಾಜ ನಂಗೆ ಬಾಳ್ತಾನೆ ಅವನು. ದೇವ್ರ ಮುಂದೆ ನಿಂತ್ಕೊಂಡು ಕೇಳ್ಕೊ, ಆ ಮಗು ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ. ಮಾತಾಡ್ತಾಳೆ ಮಾತಾಡ್ತಾಳೆ ಏನಕ್ಕೋ ಸುಮ್ಮನೆ ಬಾಯಿ ಐತೆ ಅಂತ. ಇರೋ ಸೈಟ್ನ ಆ ಬಾಡಿಗೆ ಕೊಟ್ಟಿರೋ ಮನೆಗಳನ್ನ ಎಲ್ಲ ಕ್ಲೀನಾಗಿ ನೋಡ್ಕೊಂಡು ಇವಾಗ ಹುಟ್ಟೋ ಮಗು ಬಗ್ಗೆ ಆಲೋಚನೆ ಮಾಡು. ಅವನು ಆಲೋಚನೆ ಬಿಡು. ಅವಳು ಕೋಟಾಧೀಶ್ವರ್ಲು ಹೆಂಗೋ ಮಗನ್ ಸಾಕಂತಾಳೆ, ಇರೋದು ಒಂದೇ ಮಗು, ಎಲ್ಲಿದ್ರು ಮಗು ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಳೋದ್ ಕಲಿ. ಮಗು ಬೇಕು ಮಗು ಬೇಕು ಅಂತ ಅಳೋದಲ್ಲ. ನೀನತ್ತ ಆರೋಗ್ಯ ಯಾಕೆ ಕೆಡ್ಸ್ಕೊಂತೀಯ? ಒಂದೆರಡು ದಿವಸ ಅವನು ಅಳ್ತಾನೆ, ತಿರ್ಗಿ ಸರಿ ಹೋಗ್ತಾನೆ. ನಿನ್ ಜೀವನ ನೀನ್ ನೋಡ್ಕೋ. ಯಾರು ಆಗ್ತಾರೆ ಅನ್ಕೊಂಡಿದ್ಯಾ? ಎಲ್ಲ ನಿಮ್ ಭ್ರಮೆ. ಜೊತೆಗೆ ಹುಟ್ಟಿರೋ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಯಾರು ಆಗಲ್ಲ. ಸಿಂಚು ಮದುವೆ ಆಗೋತಾಳೆ, ಇವಾಗೇನೋ ಅಕ್ಕ ಅಕ್ಕ ಅಂತ ನಮ್ಮ ಅಕ್ಕನು ಅಂತ ನೋಡ್ಕೊಂತಾಳೆ. ಅವಳು ಗಂಡನ ಮನೆಗೆ ಹೋದ್ಮೇಲೆ ಯಾರತ್ತಾರ ನಿನ್ಗೆ? ಯಾರತ್ತಾರೆ? ಅಮ್ಮ, ನಂಗೆ ಈ ಮಗು ಬೇಡಮ್ಮ, ತೆಗಿಸ್ಬಿಡಮ್ಮ, ನಾನು ಬಬ್ಲು ಜೊತೆನೇ ಇರ್ತೀನಮ್ಮ. ಮುಚ್ಚು ಬಾಯಿ, ಮಗುನ ತೆಗಿಸ್ತಾಳಂತೆ ಮಗುನ. ಇವಾಗ ಮಾಡಿರೋ ಅನಾಚಾರಗಳೇ ಸಾಕು ನೀನು. ಆ ಮಗುಗೋಸ್ಕರ ಇನ್ಮೇಲೆ ಬದುಕ್ಬೇಕು ನೀನು. ಯಾರಿಗೋಸ್ಕರನೂ ಬದುಕಬೇಡ, ಆ ಮಗುಗೋಸ್ಕರ ಬದುಕಬೇಕು. ಅದೇ ನಿಂಗೆ ಆಧಾರ ನಾಳೆ ಬೆಳಗ್ಗೆ. ಯಾರಿಗೆ ಯಾರು ಆಗಲ್ಲ.
ಅಮ್ಮ, ನೀನು ಕೊಟ್ಟಿರೋ ಒಡವೆ ದುಡ್ಡು ಎಲ್ಲನೂ ಬಬ್ಲಿಗೆ ಕೊಡ್ತೀನಮ್ಮ, ನನಗೆ ಮಗು ಬೇಡಮ್ಮ. ಮಗುನ ತಗ್ಸೋ ಮಾತು ಮಾತಾಡಬೇಡಮ್ಮ. ನಾಳೆ ಬೆಳಗ್ಗೆ ನಿಂಗೆ ಅದೇ ಆಧಾರ. ಇವತ್ತೇನೋ ಬಬ್ಲು ಚಿಕ್ಕ ಮಗು, ನಮ್ಮಮ್ಮ ಸಂಗೀತಮ್ಮ ಅಂತ ಅನ್ಕೊಂಡು ಇದ್ದ. ನಾಳೆ ಬೆಳಗ್ಗೆ ದೊಡ್ಡವನಾದ್ಮೇಲೂ ಪಮ್ಮಿ ಬಂದು ಇವ್ ನನ್ನ ಮಗನು ಅಂತ ಹೇಳಿದ್ರೆ, ಅವಾಗ ನೀನು ಊನಪ್ಪ ನಾನು ಸಾಕಿದಷ್ಟೇ, ಅವರೇ ನಿಜವಾದಮ್ಮ ಅಂತ ಹೇಳಿದ್ರೆ ಅವಾಗಾದ್ರೂ ಕೊಡಬೇಕಾಗಿತ್ತಲ್ಲ ಮಗುನ ನೀನು? ಹಾಂ, ಕೊಡಬೇಕಾಗಿತ್ತಲ್ಲಮ್ಮ. ಅರ್ಥ ಮಾಡ್ಕಮ್ಮ, ಅದೇ ನಿಂಗೆ ಆಧಾರನಮ್ಮ. ಯಾರಿಗೆ ಯಾರೂ ಆಗಲ್ಲಮ್ಮ ಇವಾಗಿನ ಕಾಲದಾಗ. ನಾನು ನಿಮ್ಮ ಅಪ್ಪನಿರೋವರೆಗೂ ಅಯ್ಯೋ ನನ್ನ ಮಗುಗೇನೋ ಕಷ್ಟ ಬಂದೈತೆ ಅಂತ ನಾವೇನೋ ನಿನ್ನ ಕಷ್ಟನ ಒಂಚೂರು ಹಂಚ್ಕೊಬೋದು. ನಾಳೆ ಬೆಳಗ್ಗೆ ನಾವು ಸತ್ತೋದ್ಮೇಲೆ ಯಾರಮ್ಮ ನಿಂಗೆ ಆಧಾರ? ಹಾಂ, ಯಾರು ಆಧಾರ? ಗಂಡ್ಮಕ್ಳ ಮೇಲೆ ನಿಷ್ಠುರ ಮಾಡೋಕ್ಕಾತೈತಾ? ಕಾಲ ನೋಡಿದ್ರೆ ಇಷ್ಟು ಸೂಕ್ಷ್ಮೆ. ಅವರೇನೋ ಅವ್ರ ಮಕ್ಕಳೇನೋ ಅವ್ರ ಜೀವನ ಏನೋ ಸರಿ ಹೋತೈತೆ. ಎಲ್ಲ ಒಂದೇ ಥರ ಇರೋಕ್ಕಾತೈತಮ್ಮ? ಹಾಂ, ಒಂದಲ್ಲ ಒಂದು ಟೈಮಾಗ ಜನ ಬದಲಾತಾರೆ. ನಿನ್ನ ದಾರಿ ನೀನು ನೋಡ್ಕಮ್ಮ, ಹೆಂಗೂ ಕೆಟ್ಟೋಗೈತೆ ನಿನ್ನ ಜೀವನ, ಸರಿ ಮಾಡ್ಕೊಳೋದು ನೋಡ್ಕಮ್ಮ. ಅಮ್ಮ ಬಬ್ಲು ಅಮ್ಮ, ಎಷ್ಟು ಪ್ರೀತಿಯಿಂದ ಸಾಕಿದ್ನಮ್ಮ ಅವನನ್ನು. ಅಷ್ಟೇ ಋಣ ಅನಿಸ್ತೈತಮ್ಮ, ಅಷ್ಟೇ ಋಣ ಅನಿಸ್ತೈತೆ. ಅಳ್ಬಾರ್ದು ನೀನು, ಅಳ್ಬಾರ್ದು. ಇಂಥ ಕೆಟ್ಟ ಜನಗಳ ಮುಂದೆ ನೀನು ಬದುಕಿ ತೋರಿಸ್ಬೇಕು, ಬದುಕಿ ತೋರಿಸ್ಬೇಕಮ್ಮ. ಬಬ್ಲು ಎಲ್ಲೂ ಹೋಗಲ್ಲ. ಏನು ಪಮ್ಮಿ ಏನು ದೂರದೋಳ? ಹಾಂ, ನಮ್ಗೆ ಗೊತ್ತಿರೋಳಲ್ಲ. ಹೋಗಿ ನೋಡ್ಕೊಂಬಂದ್ರೆ ಆಯ್ತು ಮಗುನ ನೋಡ್ಕೊಂಡು. ಇಲ್ಲ ಒಂದು ದಿವಸ ನಮ್ಮ ಮನೆಗೆ ಇಕ್ಕಂತ ತಿರ್ಕೊಡ್ರಿ ಅಂದರೆ ತಿರ್ಗಾ ಕರ್ಕೊಂಡೋಗಿ ಅಲ್ಲೇ ಬಿಡೋದು. ನೀನು ಬದುಕೋದು ನೀನು ನೋಡ್ಕಮ್ಮ, ಅಳೋದು ಸುರಿಯೋದೆಲ್ಲ ಮಾಡಬೇಡ. ಇಂಥ ಜನಗಳ ಮುಂದೆ ನೀನು ಹೆಂಗೆ ಬದುಕಬೇಕು? ಹಾಂ, ಹೆಂಗೆ ಬದುಕಿ ತೋರಿಸ್ಬೇಕು ಅವ್ರಿಗೆಲ್ಲ? ನೀನು ನೀನು ನೋಡಿದ ತಕ್ಷಣ ಅವ್ರ ತಲೆ ತೆಗ್ಸ್ಬೇಕು, ಹಂಗೆ ಬದುಕಬೇಕಮ್ಮ, ಅಳ್ಬಾರ್ದು. ಹ್ಞೂನಮ್ಮ, ಆ ರಾಜಪ್ಪನು ಅವ್ರ ಅಣ್ಣನ ಮುಂದೆ ನಾನು ಚೆನ್ನಾಗಿ ಬದುಕಿ ತೋರಿಸ್ಬೇಕಮ್ಮ. ನಾನು ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕಮ್ಮ. ಒಂದಲ್ಲ ಒಂದು ಟೈಮು ಮಗು ಐತೆ ಅಂತ ಬರ್ತಾರಲ್ಲ, ಆವಾಗ ಅವ್ರಿಗೆ ಹೇಳ್ತೀನಮ್ಮ. ಇದೇ ಇದೇ ಧೈರ್ಯನೇ ನನಗೂ ಬೇಕಾಗಿತ್ತಿತ್ತು. ನೀನು ಅವನ ಮಗು ನಿನ್ನ ಹತ್ರ ಇರಬೇಕು, ಅದು ದೊಡ್ಡದಾಗಬೇಕು, ಅವ್ನು ನನ್ನ ಮಗು ಅಂತ ಬರಬೇಕು. ಆವಾಗ ನೋಡು, ಆವಾಗ ನೀನು ಆಟ ಆಡಿಸು ಅವನನ್ನು. ಅವನು ನಿನ್ನ ಇವಾಗ ಆಟ ಆಡಿಸಿದ್ದಲ್ಲ, ಆವಾಗ ನೀನು ಆಟ ಆಡಿಸ್ಬೇಕು ಅವನನ್ನು. ಮಗು ಮಾತ್ರ ತೆಗಿಸ್ತೀನಿ ಅಂತ ಆಲೋಚನೆ ಮಾಡಬೇಡ. ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕಂದ್ರೆ ಮಗು ಇರಬೇಕು. ಅವನ ಮಗು ನಿನ್ನ ಹತ್ರ ಐತಲ್ಲ, ಆವಾಗ ಆಟ ಆಡಿಸು ನೀನು. ಎಲ್ಲ ಒಂದು ಕೆಟ್ಟ ಕನ್ಸು ಅಂತ ಮರ್ತು ಬಿಡಮ್ಮ, ಮರ್ತು ಬಿಡು. ಏನೋ ಆ ಮಗು ಹಣೆ ಬರೋದು ಚೆನ್ನಾಗಿತ್ತು, ಅವ್ರ ಅಮ್ಮನ ಬಂದ್ಲು. ಇಲ್ಲ ಅಂತಂದಿದ್ರೆ ಮುಂದಿನ ಭವಿಷ್ಯ ಏನಾಗುತ್ತಮ್ಮ ಆ ಮಗು ಪಾಪ? ಹಾಂ, ಏನಾಗುತ್ತೆ ಹೇಳು? ನಮಗೂ ಇಷ್ಟನೇ ಮಗು ಬಬ್ಲು ಅಂತಂದರೆ ನಮಗೂ ಪ್ರಾಣನೇ ಅಲ್ಲ. ಏನು ಮಾಡೋಕ್ಕಾಗಲ್ಲ, ಆಗಿತ್ತಷ್ಟೇ. ನೀನು ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಡ, ಮುಂದೆ ಹುಟ್ಟೋ ಮಗು ಬಗ್ಗೆ ಆಲೋಚನೆ ಮಾಡು. ಅಂತ ಕೆಟ್ಟ ಜನಗಳಿಗೆ ಬುದ್ಧಿ ಕಲಿಸ್ಬೇಕು ನೀನು. ಹ್ಞೂ ಆಯ್ತಮ್ಮ, ಆಯಿತು. ಅವನಿಗಂತೂ ಬುದ್ಧಿ ಕಲಿಸೇ ಕಲಿಸ್ತೀನಮ್ಮ. ಹ್ಞೂ ಸರಿನಮ್ಮ, ಅಳೋದು ಸುರಿಯೋದೆಲ್ಲ ಮಾಡಬೇಡಮ್ಮ ನೀನು. ಹಣ್ಣು ಅದು ಇದು ಚೆನ್ನಾಗಿ ತಿನ್ಕೊಂಡು ಆರಾಮಾಗಿರಮ್ಮ. ಬಬ್ಲು ಎಲ್ಲೂ ಹೋಗಲ್ಲಮ್ಮ, ಎಲ್ಲೋತಾನಮ್ಮ ಅವನು? ಹಾಂ, ಎಲ್ಲೂ ಹೋಗಲ್ಲ, ನಮ್ಮ ಹತ್ರ ಬಂದೇ ಬರ್ತಾನೆ ಮಗು. ಹ್ಞೂ ಸರಿನಮ್ಮ.